ಹೀರೋ ಆಗ್ಬೇಕಂದ್ರೆ ತುಂಬ ಕಷ್ಟ ಇದೆ ಇವಾಗಿರೋ ಕಾಂಪಿಟೇಷನಲ್ಲಿ. ಅದರಲ್ಲೂ ಈ ಥರ ಒಂದು ಸ್ಟೋರಿಗೆ ಪಾತ್ರ ಮಾಡೋದಿದೆಯಲ್ಲ, ನಾವು ಶೂಟಿಂಗ್ ಸ್ಪಾಟಲ್ಲೂ ಅದು ಅವ್ರ ಕಾನ್ಸಂಟ್ರೇಷನ್ನು ನುಗ್ತಾಯಿದ್ರು. ಅಂದರೆ ಒಂದು ಚಿರತೆ ಥರ ಯಾವ್ದು ಏಟು ಬೀಳುತ್ತೆ ಏನು ಅವ್ರು ನೋಡ್ತಾ ಇರಲಿಲ್ಲ. ಆ ಥರ ಒಂದು ಹೀರೋ ನಮ್ಮ ಕನ್ನಡಕ್ಕೆ ಬಂದಿರೋದು ತುಂಬ ಸಂತೋಷ ಆಗ್ತಾಯಿದೆ. ಇವ್ರಿಗಿನ್ನೂ ಒಳ್ಳೆ ಫ್ಯೂಚರ್ ಸಿಗಲಿ, ಆಮೇಲೆ ಈ ಟೀಮ್ಗೆ ಒಳ್ಳೆ ಹೆಸರು ಬರಲಿ ಅಂತೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.